ಇಂದು ಈ ವಿಡಿಯೋದಲ್ಲಿ ನಾವು ಕೊಳಲಿಹುಳಗಳು ಹೇಗೆ ಶಿಸ್ತುಬದ್ಧವಾದ ಜೀವನವನ್ನು ನಡೆಸುತ್ತವೆ ಎಂಬುದನ್ನು ಕಲಿಯೋಣ. ನಿಮಗೆ
ನಮ್ಮ ಹಳ್ಳಿಯ ಗುಡ್ಡದ ಬಳಿಯ ಒಂದು ಕಿರುಮಾರ್ಗದಲ್ಲಿ ಪ್ರತಿದಿನವೂ ಸಾವಿರಾರು ಕೊಳಲಿಹುಳಗಳು ಸಾಲಾಗಿ ನಡೆಯುತ್ತಿರುತ್ತಿದ್ದವು. ಅವು ಯಾವುದೇ ಒಬ್ಬನು ಸಾಲು ತಪ್ಪದೆ ಶಿಸ್ತುಬದ್ಧವಾಗಿ ಮುಂದೆ ಸಾಗುತ್ತವೆ. ಈ ದೃಶ್ಯವನ್ನು ನೋಡುವುದು ಅದ್ಭುತ. ಒಮ್ಮೆ ರಾಮು ಎಂಬ ಬಾಲಕನಿಗೆ ಈ ಕುತೂಹಲ ಹುಟ್ಟಿತು. ಅವನ ಕೈಯಲ್ಲಿ ದೊಡ್ಡ ಬೆಲ್ಲದ ಲಡ್ಡು ಇತ್ತು. ಅದು ತುಂಬಾ ಗಟ್ಟಿಯಾಗಿ ಕಟ್ಟಿತ್ತು. ಅವನು ಕಡಿಯಲು ಪ್ರಯತ್ನಿಸಿದರೂ ಕಡಿಯಲಾಗಲಿಲ್ಲ. ಆತ ಎಷ್ಟು ಪ್ರಯತ್ನಿಸಿದರೂ ಲಡ್ಡು ತನ್ನ ಗಟ್ಟಿತನವನ್ನು ಕಳೆದುಕೊಳ್ಳಲಿಲ್ಲ. ಆ ಸಮಯದಲ್ಲಿ ಅವನು ಕೊಳಲಿಹುಳಗಳ ಕಡೆಗೆ ಕಣ್ಣಿಟ್ಟು ನೋಡಿದ. ಕೆಲವು ಕ್ಷಣಗಳಲ್ಲೇ ಕೆಲವು ಹುಳಗಳು ಲಡ್ಡುವಿನ ಸುತ್ತಲೂ ಸೇರಿ ತಮ್ಮ ಸಾಮರ್ಥ್ಯದಂತೆ ಚಿಕ್ಕ ಚಿಕ್ಕ ತುಣುಕುಗಳನ್ನು ಕಿತ್ತುಕೊಂಡು ಹೋಗಲಾರಂಭಿಸಿದವು. ಇತರ ಹುಳಗಳು ಸಹ ಸರದಿಯಾಗಿ ಬಂದವು ಮತ್ತು ಲಡ್ಡುವಿನ ತುಣುಕುಗಳನ್ನು ಒಂದರ ನಂತರ ಒಂದು ತೆಗೆದುಕೊಂಡು ಹೋಗುತ್ತಾ ತನ್ನ ಬಾವಿಗೆ ಸೇರಿಸುತ್ತಾ ಹೋದವು. ರಾಮು ಇದನ್ನು ನೋಡಿ ಅಚ್ಚರಿಪಟ್ಟ. ಅವನಿಗೆ ಲಡ್ಡು ತಿನ್ನಲು ಸಾಧ್ಯವಾಗದಿದ್ದರೂ ಈ ಚಿಕ್ಕ ಹುಳಗಳು ಶಿಸ್ತು, ಸಹಕಾರ ಮತ್ತು ಶ್ರಮದಿಂದ ಸುಲಭವಾಗಿ ತಿನ್ನುತ್ತಿದ್ದವು. ಅವನ ತಂದೆ ಹಿಗ್ಗುತ್ತಾ ಹೇಳಿದರು, ಮಗ, ಈ ಹುಳಗಳಿಂದ ನೀನು ಒಂದು ಪಾಠ ಕಲಿಯಬೇಕು. ಶಿಸ್ತು, ಸಹಕಾರ ಮತ್ತು ನಿರಂತರ ಪ್ರಯತ್ನವೇ ಯಶಸ್ಸಿನ ಮಂತ್ರ. ನೀತಿ: ಕೊಳಲಿಹುಳಗಳು ನಮಗೆ ಶ್ರಮ, ಶಿಸ್ತು ಮತ್ತು ಸಹಕಾರದ ಮಹತ್ವವನ್ನು ಕಲಿಸುತ್ತವೆ. ಸಣ್ಣ ಪ್ರಾಣಿಗಳಾದರೂ ದೊಡ್ಡ ಪಾಠವನ್ನು ಕಲಿಸಬಲ್ಲವು.